Christmas ಹಬ್ಬಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಕ್ರೈಸ್ತ ಬಾಂಧವರು ಹಬ್ಬದ ಸಂಭ್ರಮಾಚರಣೆಗೆ ರೆಡಿಯಾಗ್ತಿದ್ದಾರೆ. ಹಬ್ಬಕ್ಕೆ ಮೆರುಗು ನೀಡಲು ವೆರೈಟಿ ವೆರೈಟಿ ಐಟಮ್ಸ್ ಮಾರ್ಕೆಟ್ಗೆ ಬಂದಿವೆ. ಇನ್ನು ಕ್ರಿಸ್ಮಸ್ಗಾಗಿ ಏರಿಯಾಗಳು ಜಗಮಗ ಅಂತಿವೆ.
Colourful lightings, variety variety gift, green tree ಮನಮೋಹಕವಾಗಿದೆ. Red ಬಟ್ಟೆ ಧರಿಸಿ ಸಾಂಟಾ ಕೂಡ ರೆಡಿಯಾಗಿದ್ದಾನೆ. Christmas ಸಂಭ್ರಮಕ್ಕೆ ಸಿಟಿ ಸಜ್ಜಾಗಿದೆ. ಹೌದು, ಕ್ರಿಸ್ಮಸ್ಗೆ ದಿನಗಣನೆ ಶುರುವಾಗಿದೆ. ಮುಂದಿನ ಸೋಮವಾರ Christmas ಹಬ್ಬವಿದ್ದು ಕ್ರಿಶ್ಚಿಯನ್ ಬಾಂಧವರು ಹಬ್ಬಕ್ಕೆ ಬೇಕಾದ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಕಮರ್ಷಿಯಲ್ ಸ್ಟ್ರೀಟ್ ಸೇರಿದಂತೆ ನಗರದ ಹಲವು ಮಾರುಕಟ್ಟೆ ಏರಿಯಾಗಳಲ್ಲಿ ಕ್ರಿಸ್ಮಸ್ಗೆ ಬೇಕಾದ ಗ್ರೀನ್ ಟ್ರೀ, ಸ್ಯಾಂಟಾ ಗಿಫ್ಟ್ಗಳು ಗಮನ ಸೆಳೆಯುತ್ತಿವೆ. ಗ್ರೀನ್ ಟ್ರೀ ಲೈಟಿಂಗ್ಸ್ ಗಿಫ್ಟ್ ಖರೀದಿಗೆ ಜನರು ಮುಗಿಬಿದ್ದಿದ್ದಾರೆ.
Purchase ಮಾಡ್ಲಿಕ್ಕೆ ಬಂದಿದ್ವಿ. ಇಲ್ಲಿ ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿದರೆ ಎಲ್ಲ ತಗೋಬೇಕು ಅನಿಸ್ತಾ ಇದೆ. ಬಟ್ ಲಾಸ್ಟ್ ಇಯರ್ಗಂತೂ ಈ ಸಲ ಸ್ವಲ್ಪ ಜಾಸ್ತಿ ಇದೆ ಪ್ರೈಸಸ್ ಎಲ್ಲ. ಬಟ್ ಆದರೂ Christmas ಹಬ್ಬ ಮಾಡಬೇಕಲ್ಲ, ತಗೊಳ್ಳೇಬೇಕು.
ಇನ್ನು Christmas ಹಾಗೂ ನ್ಯೂ ಇಯರ್ ಅಂಗವಾಗಿ ಕಮರ್ಷಿಯಲ್ ಸ್ಟ್ರೀಟ್ ಜಗಮಗ ಅನ್ನಲಿದೆ. ಕಮರ್ಷಿಯಲ್ ಸ್ಟ್ರೀಟ್ ಶಾಪ್ ಅಸೋಸಿಯೇಷನ್ ವತಿಯಿಂದ ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಲೈಟಿಂಗ್ಸ್ ಅಳವಡಿಸಲಾಗಿದೆ. ನಗರದ ಪ್ರಮುಖ ಶಾಪಿಂಗ್ ಏರಿಯಾ ಲೈಟಿಂಗ್ಸ್ನಿಂದ ಜಗಮಗ ಅನ್ನಲಿದೆ. Purnima, T V nine, Bengaluru.